ಆತ್ಮೀಯ ವೀಕ್ಷಕರಿಗೆ ಸಕಲಕಲಾವಲ್ಲಭರು ಚಾನಲ್ ಪರವಾಗಿ ಸ್ವಾಗತ.
ಗುಹೆಯ ಒಳಗಡೆ ಹೋಗಿ ಒಂದು ಜಗಲಿಯ ಥರದ ಒಂದು ಪೀಠದ ಮೇಲೆ ಕೂತ್ಕೊಂಡು ಅವರು ಕಾಲಜ್ಞಾನವನ್ನು ಬರೀತಿರ್ತಾರೆ. ಅದನ್ನು ಮರೆಯಲ್ಲಿ ನಿಂತ್ಕೊಂಡು ಗರಿಮರೆಡ್ಡಿ ಅಚ್ಚಮ್ಮ ನೋಡ್ತಾರೆ. ಸೈಯದ್ ಅಂದರೆ ಸಿದ್ದಯ್ಯ ಅಂತ ನಾವು ಇವತ್ತೇನು ಕರಿತೀವಿ, ಆ ಸೈಯದ್ ಅಂತಕ್ಕಂಥ ಒಬ್ಬ ಮುಸಲ್ಮಾನ ಯುವಕನಿಗೆ ಅವರು ದೀಕ್ಷೆಯನ್ನು ಕೊಡ್ತಾರೆ. ಅಂತ ಬ್ರಹ್ಮೇಂದ್ರ ಸ್ವಾಮಿಗಳು ತದನಂತರ ಯಾಗಂಟಿ ಗುಹೆಗಳಲ್ಲೂ ಕೂಡ ಅವರು ಕಾಲಜ್ಞಾನವನ್ನು ಬರೀತಕ್ಕಂಥ ಕೆಲಸವನ್ನು ಅಲ್ಲಿ ಕೂಡ ಮಾಡ್ತಾರೆ. ದಂಡವನ್ನು ಮಂತ್ರಿಸಿ ಮೇಲ್ಗಡೆ ಹಿಂಗೆ ಎಸೆಯೋರು, ಎಸೆದರೆ ಆ ದಂಡ ಆ ಮೇಯ್ತಿರ್ತಕ್ಕಂಥ ದನಗಳನ್ನು ಕಾವಲು ಕಾಯ್ತಿರ್ತಿತ್ತು. ಶ್ರೀಕೃಷ್ಣ ಪರಮಾತ್ಮ ಗೋಪಾಲಕನಾಗಿ ಹೇಗೆ ಮಾಡಿದ್ರೋ ಹಾಗೇನೆ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಕೂಡ ಗೋಪಾಲಕರಾಗಿ ಆ ಹಸುಗಳನ್ನು ಮೇಯಿಸ್ಕೊಂಬರೋದಕ್ಕೆ ದಿನವೂ ಹೋಗ್ತಿರ್ತಿದ್ರು. ಹುಲಿ ಯಾವುದಾದ್ರೂ ದನಗಳನ್ನ ತಿನ್ನೋದಕ್ಕೆ ಬಂದರೆ ಸಾಕು, ಆ ದಂಡ ಹುಲಿಯ ತಲೆ ಮೇಲೆ ಹೋಗಿ ಹೊಡಿತಿತ್ತು. ಪಾಪಾಗ್ನಿ ಮಠದಲ್ಲಿ ಯನಮದಲ ಭೋಜಾಚಾರ್ಯರು, ತಾಯಿ ವೀರಪಾಪ ಮಾಂಬ ಅವರ ಇದರಲ್ಲಿ ಬೆಳೆದಂತಹ ವೀರಂಭಟ್ಲಯ್ಯ ಅಂದರೆ ವೀರಬ್ರಹ್ಮೇಂದ್ರ ಸ್ವಾಮಿಗಳು 12ನೇ ವಯಸ್ಸಿನ ನಂತರ ತಾಯಿಯ ಒಂದು ಆಶೀರ್ವಾದವನ್ನು ಪಡ್ಕೊಂಡು ಇಲ್ಲಿಂದ ಅವರು ಪುಣ್ಯಕ್ಷೇತ್ರಗಳ ದರ್ಶನದ ಹೆಸರಿನಲ್ಲಿ ಇಲ್ಲಿಂದ ಹೊರಟು ಬಿಡ್ತಾರೆ. ಇಲ್ಲಿಂದ ಹೊರಟು ಆಂಧ್ರ ಪ್ರದೇಶದ ಕೆಲವು ಭಾಗಗಳಲ್ಲಿ ಅವರು ಹೋಗ್ತಾ ಉಳ್ಕೊಳ್ಳೋದಕ್ಕೊಂದು ದಾರಿ ಬೇಕಲ್ಲ. 12ನೇ ವಯಸ್ಸಲ್ಲಿ ಹೊರಟವರು ಒಂದು ಯವನಾವಸ್ಥೆಗೆ ಬಂದಾಗ ಕೊನೆ ಪಕ್ಷ ಎಲ್ಲಾದರೂ ಒಂದು ಉಳ್ಕೊಂಡಿದ್ದು ಅವರ ಸಂಕಲ್ಪ ಏನಿದೆಯೋ ಅದನ್ನು ಈಡೇರಿಸೋದಕ್ಕಾಗಿ ಒಂದು ವ್ಯವಸ್ಥೆ, ಒಂದು ಜಾಗ, ಒಂದು ಇದಕ್ಕೆ ಅವರು ಬೇಕಲ್ವಾ. ಅದಕ್ಕೋಸ್ಕರ ಅವರು ಗರಿಮರೆಡ್ಡಿ ಅಚ್ಚಮ್ಮ ಅನ್ನವರ ಮನೆಯಲ್ಲಿ ದನಗಳನ್ನು ಬಯಲಿಗೆ ಕರ್ಕೊಂಡೋಗಿ ದನಗಳನ್ನು ಮೇಯಿಸ್ತಕ್ಕಂಥ ಒಂದು ಕೆಲಸವನ್ನು ಆಕೆಗೆ ಹೇಳಿ, ಆಕೆಯಿಂದ ಆ ದನಗಳನ್ನ ಸಾಕೋದಕ್ಕಾಗಿ ಅವ್ರನ್ನ ಇದು ಮಾಡಿಕೊಂಡು ಆ ದನಗಳು ಸಾಕತಕ್ಕಂಥ ಕೆಲಸವನ್ನು ಗೋಪಾಲಕರಾಗಿ ಕಾರ್ಯವನ್ನು ಶ್ರೀಕೃಷ್ಣ ಪರಮಾತ್ಮ ಗೋಪಾಲಕನಾಗಿ ಹೇಗೆ ಮಾಡಿದ್ರೋ ಹಾಗೇನೆ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಕೂಡ ಗೋಪಾಲಕರಾಗಿ ಆ ಹಸುಗಳನ್ನು ಮೇಯಿಸ್ಕೊಂಬರೋದಕ್ಕೆ ದಿನವೂ ಹೋಗ್ತಿರ್ತಿದ್ರು. ಆದ ಒಂದು ನೀವೆಲ್ಲ ಇದನ್ನು ಭಾಳ ಸವಿಸ್ತಾರವಾಗಿ ನೋಡಬೇಕು ಅಂದರೆ 1984ರಲ್ಲಿ ಆಂಧ್ರ ಪ್ರದೇಶದ ಖ್ಯಾತ ನಟ ಶ್ರೀಕೃಷ್ಣ ಪರಮಾತ್ಮನ ಪಾತ್ರಗಳನ್ನು ಮಾಡೋದ್ರ ಮುಖಾಂತರ ಇಡೀ ಜನಗಳನ್ನು ಗಮನ ಸೆಳೆದಂಥ ವ್ಯಕ್ತಿ ಅವರು ಶ್ರೀ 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 ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮುಲವಾರಿ ಜೀವನ ಚರಿತ್ರ ಅಂತಕ್ಕಂಥ ಒಂದು ಪಿಕ್ಚರನ್ನು ತೆಗೆದ ಮೇಲೆ ಆ 3 ಗಂಟೆಯ ಆ ಚಿತ್ರ ಭಾಳಷ್ಟು ಜನಗಳ ಮೇಲೆ ಪ್ರಭಾವ ಬೀರಿದ್ದಂತೂ ಖಂಡಿತ ಸತ್ಯ. ಅದರಲ್ಲಿ ಇಡೀ ಕಾಲಜ್ಞಾನದಲ್ಲಿ ಏನೆಲ್ಲ ಹೇಳಿದ್ದಾರೆ ಅದೆಲ್ಲವನ್ನೂ ಅದರಲ್ಲಿ ಹೇಳೋಕ್ಕಾಗಿಲ್ಲ. ಯಾಕೆಂದರೆ ಅದು 3 ಗಂಟೆ ಫಿಲಮ್ ಅದು. ಆ 3 ಗಂಟೆಯಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಹೇಳ್ತಕ್ಕಂಥ ಪ್ರಯತ್ನವನ್ನು ಅವರು ಮಾಡಿದ್ದಾರೆ. ಆ ಗರಿಮರೆಡ್ಡಿ ಅಚ್ಚಮ್ಮನ ಮನೆಯಲ್ಲಿ ಗೋಪಾಲಕರಾಗಿ ಅವರು ಇದು ಸಲ್ಲಿಸೋಂಥ ಸಂದರ್ಭದಲ್ಲಿ ಆ ದನಗಳನ್ನು ಮೇಯಿಸ್ತಕ್ಕಂಥ ಜಾಗದಲ್ಲಿ ಅವರು ಸಮೃದ್ಧವಾದ ಹುಲ್ಲು ಬೆಳೆದಿರ್ತಕ್ಕಂಥ ಜಾಗದಲ್ಲಿ ಒಂದು ಮಂಡಲವನ್ನು, ಒಂದು ವೃತ್ತವನ್ನು ಹಾಕಿ ಬಿಟ್ಟು ಬಿಡೋರು. ಆ ವೃತ್ತದ ಒಳಗಡೆನೇ ಆ ದನಗಳು ಮೇಯವು. ಆ ವೃತ್ತ ಬಿಟ್ಟು ಆಚೆಗೆ ಬರ್ತಿರ್ಲಿಲ್ಲ. ಆ ವೃತ್ತದಿಂದ ಒಳಗಡಿಕೆ ಆ ಭಯಂಕರವಾದ ಕಾಡು, ಆ ಪ್ರದೇಶ, ಆ ಕಾಡಿನಲ್ಲಿ ಹುಲಿಗಳು ಬಂದು ಹಸುಗಳೆಲ್ಲಾದರೂ ತಿಂದುಬಿಟ್ಟಾವು ಅಂತೇಳಿ ಅವರು ಒಂದು ದಂಡವನ್ನು ತಮ್ಮ ಕೈಯಲ್ಲಿದ್ದ ದಂಡವನ್ನು ಮಂತ್ರಿಸಿ ಮೇಲ್ಗಡೆಗೆ ಹಿಂಗೆ ಎಸೆಯೋರು. ಎಸೆದರೆ ಆ ದಂಡ ಆ ಮೇಯ್ತಿರ್ತಕ್ಕಂಥ ದನಗಳನ್ನು ಕಾವಲು ಕಾಯ್ತಿರ್ತಿತ್ತು. ಹುಲಿ ಯಾವುದಾದ್ರೂ ದನಗಳನ್ನ ತಿನ್ನೋದಕ್ಕೆ ಬಂದರೆ ಸಾಕು, ಆ ದಂಡ ಹುಲಿಯ ತಲೆ ಮೇಲೆ ಹೋಗಿ ಹೊಡಿತಿತ್ತು, ಹುಲಿಯನ್ನು ಓಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಿತ್ತು. ಇದೇನಿದು, ನಮ್ಮ ಬೇರೆಯವರು ದನ ಕಾಯಕ್ಕೆ ಹೋಗ್ತಿದ್ದಂಥ ನಮ್ಮ ಹುಡುಗರು ಹುಲಿ ಬರ್ತವೆ, ಸಿಂಹ ಬರ್ತವೆ ಅಂತ ಅಂದ್ಕೊಂಡು ಭಯ ಬಿದ್ಕೊಂಬರೋರು. ಇವರು ಎಲ್ಲ ದನಗಳನ್ನು ಇಷ್ಟು ಹೊಟ್ಟೆ ತುಂಬ ಮೇಯಿಸ್ಕೊಂಬರ್ತಾರಲ್ಲ, ಇದೇನಿದು ನೋಡೋಣ ಅಂತೇಳಿ ಗರಿಮಿರೆಡ್ಡಿ ಅಚ್ಚಮ್ಮ ಒಂದು ಸಾರಿ ಅಲ್ಲಿಗೆ ಬಂದು ನೋಡ್ತಾರೆ. ಆ ದನಗಳು ತನ್ನ ಪಾಡಿಗೆ ತಾನು ಮೇಯ್ತಾ ಇದ್ದಾವೆ. ಆ ದಂಡ ಹೋಗಿ ಹುಲಿ ಹೊಡಿತಾ ಇರೋದು, ಹುಲಿ ಓಡೋಗ್ತಾ ಇರೋದು ಎಲ್ಲ ನೋಡ್ಬಿಟ್ಟು ಆಯಮ್ಮನಿಗೆ ಆಶ್ಚರ್ಯ ಆಗೋಗ್ಬಿಟ್ಟು ವೀರಂಭಟ್ಲಯ್ಯ ಎಲ್ಲೋದ್ರು ಅಂತ ಹೇಳ್ಬಿಟ್ಟು ಅವರು ಅವಲ್ಲಿಗೆ ಬಂದು ನೋಡೋಕೆ ಬರ್ತಾರೆ. ಒಂದು ಕೆಳಗಡೆ ಭೂಮಿಯ ಆಳದಲ್ಲಿ ಇರ್ತಕ್ಕಂಥ ಒಂದು ಗುಹೆಯ ಒಳಗಡೆ ಹೋಗಿ ಒಂದು ಜಗಲಿಯ ಥರದ ಒಂದು ಪೀಠದ ಮೇಲೆ ಕೂತ್ಕೊಂಡು ಅವರು ಕಾಲಜ್ಞಾನವನ್ನು ಬರೀತಿರ್ತಾರೆ. ಅದನ್ನು ಮರೆಯಲ್ಲಿ ನಿಂತ್ಕೊಂಡು ಗರಿಮರೆಡ್ಡಿ ಅಚ್ಚಮ್ಮ ನೋಡ್ತಾರೆ. ಆಯಮ್ಮನಿಗೆ ಆಶ್ಚರ್ಯ ಆಗುತ್ತದೆ, ಇಂಥ ಪರಮ ಪುಣ್ಯ ಪುರುಷನನ್ನು ನಾನು ದನ ಕಾಯೋದಕ್ಕೆ ಬಿಟ್ಟಿದ್ದೀನಲ್ಲ ಅನ್ನೋಷ್ಟು ಇದಾಗತ್ತೆ. ಅಲ್ಲಿಂದ ಆಚೆಗೆ ಕರ್ಕೊಂಡು ಅಷ್ಟೊತ್ತಿಗಾಗಲೇ ಬರೆದಂಥ ಕಾಲಜ್ಞಾನವನ್ನು ಅದೇ ಊರಲ್ಲಿ ಒಂದು ಇದರಲ್ಲಿ ಅವರ ಮನೆಯ ಇದರಲ್ಲಿ ಹಗೆವು ತೆಗೆದು ಅದರಲ್ಲಿ ಕಾಲಜ್ಞಾನ ಬರೆದ ಕಾಲಜ್ಞಾನವನ್ನು ಭದ್ರಪಡಿಸಿ ಬಟ್ಟೆಗಳಲ್ಲಿ ಸುತ್ತಿ ಅದನ್ನು ಅದರಲ್ಲೇ ಮುಚ್ಚಿಟ್ಟುಬಿಟ್ಟು ಅದರ ಮೇಲೆ ಒಂದು ಹುಣಸೆ ಮರವನ್ನು ನೆಟ್ಟು ಬಂದುಬಿಡ್ತಾರೆ. ಆ ಬಂದಂಥ ಸಂದರ್ಭದಲ್ಲಿ ಅಲ್ಲೇ ಪವಾಡಗಳನ್ನು ಪ್ರದರ್ಶನ ಮಾಡ್ತಾರೆ. ಕಣ್ಣಿಲ್ಲದವನಿಗೆ ಕಣ್ಣು ಕೊಡ್ತಕ್ಕಂಥ, ಬೇರೆ ಅಂಗಾಂಗಗಳನ್ನು ಕಳ್ಕೊಂಡಿರ್ತಕ್ಕಂಥವ್ರಿಗೆ ಅಂಗಾಂಗಗಳು ಮತ್ತೆ ಬರುವಂಗೆ ಮಾಡಿದಂಥ ಪವಾಡ ಪ್ರದರ್ಶನಗಳು ಈ ಸುತ್ತಮುತ್ತ ಎಲ್ಲ ಜನಗಳಿಗೂ ತಲುಪಿ ಬ್ರಹ್ಮೇಂದ್ರ ಸ್ವಾಮಿಗಳ ಪರಮ ಆರಾಧಕರಾಗೋಗ್ತಾರೆ ಜನ. ಅವ್ರನ್ನ ಪರೀಕ್ಷೆ ಮಾಡಿದವರೇ ಜಾಸ್ತಿ, ಪರೀಕ್ಷೆ ಮಾಡಿದವರೇ ಜಾಸ್ತಿ ಅವ್ರನ್ನ ಅಂತ ಬ್ರಹ್ಮೇಂದ್ರ ಸ್ವಾಮಿಗಳು. ತದನಂತರ ಯಾಗಂಟಿ ಗುಹೆಗಳಲ್ಲೂ ಕೂಡ ಅವರು ಕಾಲಜ್ಞಾನವನ್ನು ಬರೀತಕ್ಕಂಥ ಕೆಲಸವನ್ನು ಅಲ್ಲಿ ಕೂಡ ಮಾಡ್ತಾರೆ. ಅವರನ್ನ ಪರೀಕ್ಷೆ ಮಾಡೋದಕ್ಕೆ ಹೈದರಾಬಾದಿನ ನಿಜಾಮರು ಅವ್ರನ್ನ ಕರೆಸ್ಕೊಂಡು, ಯಾಕೆಂದ್ರೆ ಅವ್ರನ್ನ ಯಾಕೆ ಅವ್ರನ್ನ ಕರೆಸಿದ್ರು ಅಂತಂದರೆ ತನ್ನ ಇದರಿಂದ ತನ್ನ ಅಂಶದಿಂದ ಹುಟ್ಟಿದಂಥ ಮಕ್ಕಳಿಗೂ ಕೂಡ ಶಿಷ್ಯವೃತ್ತಿಯನ್ನು ಅವರು ಕೊಡದೆ ಅವರ ಪಟ್ಟ ಶಿಷ್ಯನಾಗಿದ್ದಂಥ ಸೈಯದ್, ಅಂದರೆ ಸಿದ್ದಯ್ಯ ಅಂತ ನಾವು ಇವತ್ತೇನು ಕರಿತೀವಿ, ಆ ಸೈಯದ್ ಅಂತಕ್ಕಂಥ ಒಬ್ಬ ಮುಸಲ್ಮಾನ ಯುವಕನಿಗೆ ಅವರು ದೀಕ್ಷೆಯನ್ನು ಕೊಡ್ತಾರೆ, ಪರಮಾಪ್ತ ಶಿಷ್ಯನನ್ನಾಗಿ ಅವರು ಮಾಡ್ಕೊಳ್ತಾರೆ. ಇವತ್ತು ಕೂಡ ಮುಡುಮಾಲ ಅಂತಕ್ಕಂಥ ಗ್ರಾಮ ಏನಿದೆ ಆಂಧ್ರದಲ್ಲಿ, ಆ ಮುಡುಮಾಲ ಗ್ರಾಮದಲ್ಲಿ ಸಿದ್ದಯ್ಯನ ಸಮಾಧಿ ಇದೆ. ಆ ಸಿದ್ದಯ್ಯನ ಸಮಾಧಿಗೂ ಕೂಡ ಇವತ್ತು ಪೂಜೆಯನ್ನು ಎಲ್ಲರೂ ಸಲ್ಲಿಸ್ತಾರೆ, ಮುಸ್ಲಿಮರು ಸಲ್ಲಿಸ್ತಾರೆ, ಹಿಂದೂಗಳು ಅಲ್ಲಿ ಪೂಜೆಯನ್ನು ಸಲ್ಲಿಸ್ತಾರೆ. ಅದು ಸರ್ವಧರ್ಮ ಸಮನ್ವಯದ ಒಂದು ಪ್ರತೀಕ ಬ್ರಹ್ಮೇಂದ್ರ ಸ್ವಾಮಿಗಳು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕೆಂದರೆ ಜಾತಿ ಮತ ಭೇದಗಳಿಲ್ಲದೆ ಪ್ರಾಣಿ ಹಿಂಸೆಯನ್ನು ಬಹಳಷ್ಟು ವಿರೋಧಿಸ್ತಿದ್ರು ಅವರು.
ಪ್ರಾಣಿಗಳನ್ನ ಬಲಿ ಕೊಡ್ತಕ್ಕಂಥದ್ದು, ಮತ್ತೊಂದು ಮಗದೊಂದು ಮಾಡಕೂಡ್ದು ಅನ್ನೋದನ್ನು ಕಡಾಖಂಡಿತವಾಗಿ ಜನಗಳಿಗೆ ಹೇಳ್ತಕ್ಕಂಥ ಪ್ರಯತ್ನವನ್ನು ಅವರು ಮಾಡ್ತಿದ್ರು. ಅದರಲ್ಲಿ ವಿಶೇಷವಾಗಿ ಆ ಕಕ್ಕಯ್ಯ ಅಂತಕ್ಕಂಥ ಒಬ್ಬ ದಲಿತ, ಆ ದಲಿತನ ಹೆಂಡತಿ ದಿನಾ ಬಂದು ಬ್ರಹ್ಮೇಂದ್ರ ಸ್ವಾಮಿಗಳ ಕಾಲಜ್ಞಾನದ ವಿಚಾರಗಳನ್ನು ಮರದ ಒಂದು ಮರೆಯಲ್ಲಿ ನಿಂತ್ಕೊಂಡು ಕೇಳ್ತಿದ್ರು. ಯಾಕೆ ಅಂದರೆ ಇವರು ಅಸ್ಪೃಶ್ಯರು ಅಂತೇಳಿ ಬೇರೆ ಜನ ಅಲ್ಲಿ ಸೇರಿಸ್ತಿರ್ಲಿಲ್ಲ, ಏನನ್ನ ಮಾತಾಡ್ತಿದ್ದವರು. ಅಂತಹ ಅಸ್ಪೃಶ್ಯತೆಯನ್ನು ಹೋಗಲಾಡಿಸೋ ದಿಕ್ಕಲ್ಲಿ ಅವರು ಮಾಡಿದ ಪ್ರಾಮಾಣಿಕ ಪ್ರಯತ್ನ ಇದೆಯಲ್ಲ, ಅದು ಇಡೀ ವಿಶ್ವವೇ ಕೊಂಡಾಡಬೇಕಾದಂಥ ಒಂದು ಘಟನೆ ಅಂತ ಹೇಳಬೇಕಾಗತ್ತೆ. ಇವತ್ತು ನೋಡಿ, ಭಾಳಷ್ಟು ಬ್ರಹ್ಮೇಂದ್ರ ಸ್ವಾಮಿಗಳ ದೇವಸ್ಥಾನಗಳಿಗೆ ಹೋಗ್ತೀವಿ ಬರ್ತೀವಿ, ಅಲ್ಲಿ ಯಾವುದೇ ಮಡಿ ಮೈಲಿಗೆ ಕಟ್ಟಳೆಗಳು ಅಲ್ಲಿ ಇಲ್ಲ. ಯಾರು ಬೇಕಾದರೂ ಭಕ್ತಿಯಿಂದ ಹೋಗಿ ಪೂಜೆ ಮಾಡಿಕೊಂಡು ತಾವೇ ತಮ್ಮ ಕೈಯಾರೆ ಪೂಜೆ ಮಾಡ್ಕೊಂಡು ಬರ್ಬೋದು. ನೀನು ಒಳಕ್ಕೆ ಹೋಗಬಾರ್ದು, ನೀನು ಮುಟ್ಟಂಗಿಲ್ಲ, ನೀನು ಮಾಡೋಂಗಿಲ್ಲ ಅಂತಕ್ಕಂಥ ಕಟ್ಟಳೆಗಳು ಅಲ್ಲಿಲ್ಲ. ಆ ಥರದಲ್ಲಿ ನಮ್ಮ ಕರ್ನಾಟಕದ ದೇವನಹಳ್ಳಿ ತಾಲೂಕಿನ ಕೋಡಗುರ್ಕಿಯ ಬ್ರಹ್ಮೇಂದ್ರ ಸ್ವಾಮಿಗಳ ಮಠದಲ್ಲೂ ಕೂಡ ಇದೇ ಒಂದು ಪದ್ಧತಿಯನ್ನು ಬಹಳ ಕಟ್ಟುನಿಟ್ಟಾಗಿ ಪಾಲಿಸ್ಕೊಂಡು ಬರ್ತಾ ಇದ್ದಾರೆ. ಸಾರ್ವಜನಿಕರೇ ಹೋಗಿ ಅವರೇ ಕೈಯಾರೆ ಪೂಜೆ ಮಾಡ್ಕೊಂಡು ಬರ್ತಕ್ಕಂಥ ಕೆಲಸ ಈಗಲೂ ಕೂಡ ನಡೀತಾ ಇದೆ. ಯಾಕೆಂದರೆ ಅವರ ತತ್ವ ಸಿದ್ಧಾಂತಗಳಿಗೆ ಬದ್ಧರಾಗಿ ನಡ್ಕೋತಾ ಇದ್ದಾರೆ.